ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಬಣ್ಣ ಮತ್ತು ವೈಟ್ ಬೋರ್ಡ್ ಕಾರ್ ಗಾಡಿ ಟಾಟಾ IndicaVista ಐತ್ರಿ ಇದು?
ಹ್ಞೂ. ಹ್ಞೂ ಸರ್, TataIndicaVista ಕೊಡೋದೈತೆ ಸರ್ ಇದು.
ಏನೈತ್ರಿ ಮಾಡಲು?
ಇದು 2012 ಐತೆ ಸರ್.
2012 ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ತಾವು ಗಾಡಿಗೆ?
ಮೂರು ಆಗಿದಾವೆ ರೀ.
ಗಾಡಿ ಇವಾಗ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹಾಂ, ನಾಲ್ಕನೇ ಓನರ್ ಐತೆ ಸರ್.
ಆ ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
1,45,000 ಆಗೈತೆ ರೀ.
ಇದೇನು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ, ಮೀಟ್ರ್ ಚಲ್ತಿನ ಐತ್ರಿ?
ಮೀಟ್ರ್ ಚಾಲ್ತಿನೇ ಐತೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ರೀ, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇವು ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ನಾಲ್ಕು ಟೈರ್ ಹೊಸ ಅದಾವೆ ರೀ, ಒಂದು 50% ಐತೆ ರೀ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
ಸರ, ಬಾಡಿ ಲೈನ ಮತ್ತು ಇಂಜಿನ್ ಲೈನ ಫುಲ್ ಕ್ಲೀನ್ ಐತ್ರಿ. ನಮ್ಮ ಕೈಯಾಗ ಚಲೋ ಐತ್ರಿ, ಒಂದು ರೂಪಾಯಿ ಕೆಲಸ ಇಲ್ಲ.
ಓಕೆ, ಇಂಜನ್ ಮೆಕ್ಯಾನಿಕಲ್ ಕೆಲಸ ಆಗೈತ್ರೋ ಏನು ಸಿವಿಲ್ ಇಂಜನ್ ಐತ್ರಿ ಇನ್ನೋವರೆಗೂ?
ಫ್ಯೂಲ್ ಇಂಜಿನ್ ಐತ್ರಿ.
ಕೆಲ್ಸಕ್ಕೆ ಏನು ಬಂದಿಲ್ಲ ರೀ?
ಇನ್ನೂ ಇಲ್ಲ, ಕ್ವಾರ್ಟರ್ ಜೆಟ್ ಐತ್ರಿ, ಶಿಫ್ಟ್ ಇಂಜಿನ್.
ಓಕೆ, ಕ್ವಾರ್ಟರ್ ಜೆಡ್ ಇಂಜನ್ ಐತ್ರಿ?
ಹ್ಞೂ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಆ ಥರ ಏನಿಲ್ಲ ಸರ್, ನಮ್ಮ ಕೈಯಾಗೆಲ್ಲ ಚೆನ್ನಾಗೈತಿ.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ ಸರ್.
ಹಾಂ, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ ಸರ್ ಇದು?
ಈಗ ನಮ್ಮ ಕೈಯಾಗ ರೀ 18ರಿಂದ 20 ಐತೆ ನೋಡಿರಿ.
18ರಿಂದ 20ರ ತನಕ ಐತ್ರಿ ಮೈಲೇಜು?
ಹ್ಞೂ ರೀ.
ಓಕೆ, ನಮಗೆಲ್ಲ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫ್ಯೂಚರ್ಸು ಈ ಗಾಡಿ ತೊಗೊಂಡವ್ರಿಗೆ?
ನಾಲ್ಕು power window, power steering, AC, steering ಬಟನಾಗ ಬಟನ್ಗಳು ಅದಾವೆ ರೀ, ಮತ್ತು ಸಿಸ್ಟಮ್ ಐತಿ, ಎಲ್ಲ ಐತಿ.
ಹ್ಞೂ. ಇದು ಎಲ್ಲ ಕೂಡ ವರ್ಕ್ದಾಗೆ ಐತ್ರಿ?
ಎಲ್ಲ ವರ್ಕ್ ಐತಿ.
ಓಕೆ ರೀ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ನೂ FC ರೀ 28ಕ್ಕೆ ಐತ್ರಿ, ಇನ್ಸೂರೆನ್ಸ 6 ತಿಂಗಳು ಐತಿ.
6 ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್?
ಹ್ಞೂ ರೀ.
ನಿಮ್ಮ ಕಾರ್ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ಫ್ಯಾಮಿಲಿ ಯೂಸ್ಗೆ ಯೂಸ್ ಮಾಡ್ಕೋಬೋದಲ್ಲ ಕಾರ್ ಗಾಡಿ?
ಹಾಂ, ಆರಾಮಾಗಿ ಯೂಸ್ ಮಾಡ್ಕೋಬೇಕು ಸರ್.
ಅಷ್ಟಂತರೂ ಕಂಡೀಷನ್ ಐತ್ರಿ?
ಕಂಡೀಷನ್ ಐತಿ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ, ₹1,55,000 ಹೇಳತ್ತೀವಿ ನಾವು.
1,55,000 ಹೇಳಕತ್ತೀರಿ.
ನಿಮ್ಮ ತರಪಿಂದ ಬಂದ್ರೆ ₹1,40,000 ಬಿಡ್ತೀವಿ ಸರ್.
ಮಾಡಲ್ ಏನಂತ್ರಿ ಇದು, 2000?
12.
ಓಕೆ, ಓನರ್ ಕೂಡ ಮೂರಾಗಿದ್ದಾರೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು 1,55,000ನಾ?
ಹಾಂ. ಹಾಂ.
ಓಕೆ, ನಮ್ಮ ಕಡೆಯಿಂದ ಬಂದವರಿಗೆ ಒಂದು 15,000 ರೂಪಾಯಿ ನೆಗೆಸಿಬಲ್ ಮಾಡಿದ್ರು ಕೂಡ 1,40,000ಕ್ಕೆ ತಾವು ಗಾಡಿ ಕೂಡ ರೆಡಿ ಇದ್ದೀರಾ?
ಹ್ಞೂ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಸರ್? ಹತ್ತಿರ ಬಂದರೆ ಇನ್ನೂ ಇದರಲ್ಲಿ ಕೂಡ ಕಡಿಮೆ ಮಾಡ್ತೀರಾ?
ಫೈನಲ್ ಆಕ್ಕತ್ ಸರ್ ಇದು.
ಓಕೆ ರೀ, ಗಾಡಿ ಇರುವಂಥ ಲೊಕೇಶನ್ನು?
ಇಲ್ಲಿ MK Hubballi ಬಾಜುಕ್ ರೀ, ಬಾಗೇವಾಡಿ, ಹಿರೇ ಬಾಗೇವಾಡಿ.
MK Hubballi ಪಕ್ಕಕ್ಕೆ ಎ ಬಾಗೇವಾಡಿ ರೀ?
ಹಿರೇ ಬಾಗೇವಾಡಿ ರೀ.
ಹಿರೇ ಬಾಗೇವಾಡಿನಾ? ಹಾಂ ಹಾಂ.
ಹಾಂ ರೀ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಐತೆ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you sir.